ಭಾರತೀಯ ಜನತಾ ಪಾರ್ಟಿಯ ನೂತನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ನಿತಿನ್ ನಬೀನ್ ಆಯ್ಕೆಯಾದ ಹಿನ್ನೆಲೆ Tumkur ಜಿಲ್ಲಾ ಬಿಜೆಪಿ ಘಟಕದಿಂದ ಕಾರ್ಯಕರ್ತರು ನಗರದ ಶಿವಕುಮಾರ ಸ್ವಾಮೀಜಿ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. Tumkur ನಗರದ ಶಾಸಕ ಜಿಬಿ ಜ್ಯೋತಿ ಗಣೇಶ್, ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಕ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ನಗರದ ಪ್ರಮುಖ ಬೀದಿಗಳಲ್ಲಿ ನಿತಿನ್ ನಬೀನ್ ಅವರಿಗೆ ಜೈಕಾರ ಕೂಗಿ ಸಂಭ್ರಮಿಸಿದ್ದಾರೆ.
ರೆಡಿ. ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರಾದಂಥ ನಿತಿನ್ ನಬೀನ್ ಅವರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ, 12ನೇ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗಿರುವಂಥದ್ದು ಇವತ್ತು ಎಲ್ಲರಿಗೂ ಕೂಡ ಸಂತೋಷ ತಂದಿದೆ. ಇವತ್ತು ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೂ ಕೂಡ ಇವತ್ತು ಹರ್ಷ. ಯಾಕಂದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೇವಲ 45 ವರ್ಷ, ಆದರೆ ಅವರು 5 ಬಾರಿ MLA ಆಗಿದ್ದಾರೆ. ಅವರು ಪಾಟ್ನಾ ವೆಸ್ಟಿಂದ ಮೊದಲನೇ ಬಾರಿ MLA ಆಗಿದ್ರು 2006ರಲ್ಲಿ. ತದನಂತರ ಡಿಲಿಮಿಟೇಷನ್ ಆದಮೇಲೆ ಬಂಕೀಪುರ್ ಅಂತ ಆ ಒಂದು ಕ್ಷೇತ್ರದಿಂದ 4 ಬಾರಿ, ಒಟ್ಟು 5 ಬಾರಿ ಶಾಸಕರಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಾರ್ಟಿಲಿ ಎಲ್ಲ ಸ್ತರದಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗಿರೋದು ಕೇವಲ ಭಾರತೀಯ ಜನತಾ ಪಾರ್ಟಿ ಮಾತ್ರ ಸಾಧ್ಯ ಅಂತ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ. ಇವತ್ತು ನರೇಂದ್ರ ಮೋದಿ ಅವರು ಕೇವಲ ಒಂದು ಟೀಮ್ ಹಾಕೋದ್ರಿಂದ ಇವತ್ತು ರಾಜಕೀಯವಾಗಿ ಪ್ರಧಾನಮಂತ್ರಿಯಾಗಿ ಅಲಂಕರಿಸುವಂಥದ್ದು. ಮತ್ತು ಇವತ್ತು ನಿತಿನ್ ನಬೀನ್ ಅವರು ಕೂಡ ಇವತ್ತು ಒಂದು ಉದಾಹರಣೆ. ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ ಭಾರತೀಯ ಜನತಾ ಪಾರ್ಟಿನಲ್ಲಿ ಭವಿಷ್ಯ ಇದೆ. ಇದು ಯಾವುದೋ ಒಂದು ಯಾವ ರೀತಿ ನಾವು ರಾಷ್ಟ್ರ ರಾಜಕಾರಣದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಒಂದೇ ಕುಟುಂಬಕ್ಕೆ ಎಲ್ಲದನ್ನು ಕೂಡ ಅವರಿಗೆ ಬೇಕು ಅನ್ನುವಂಥದ್ದು ಇವತ್ತು ಅದು ತದ್ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಇವತ್ತು ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ ದೊಡ್ಡ ಮಟ್ಟದ ಹುದ್ದೆ ಅಲಂಕರಿಸೋದಕ್ಕೆ ಅವ್ರು ಮಾಡಿರುವಂಥ ಸೇವೆ, ನಿಷ್ಠೆ ಮತ್ತು ಪಕ್ಷದಲ್ಲಿ ದುಡಿದಿರೋದಕ್ಕೆ ಬೆಲೆ ಇದೆ ಅನ್ನೋದಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಾಕ್ಷಿ ಅಂತ ಇವತ್ತು ಎಲ್ಲ ಪಾರ್ಟಿಯ ಕಾರ್ಯಕರ್ತರು, ಜಿಲ್ಲಾಧ್ಯಕ್ಷರಾದಂಥ ಹೆಬ್ಬಾಕ ರವಿಶಂಕರ್ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂಥ ಗಂಗರಾಜಣ್ಣನವರು ಮತ್ತು ಜಿಲ್ಲಾ SC ಮೋರ್ಚಾದ ನಮ್ಮ ಅಧ್ಯಕ್ಷರು ಇದ್ದಾರೆ ಅಂಜನಪ್ಪನವರು ಮತ್ತಿತರ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಕಡೆಯಿಂದನೂ ಕೂಡ ಇವತ್ತು ಸೇರಿ ಇವತ್ತು ಈ ಒಂದು ವರ್ಷವನ್ನ ಹಂಚ್ಕೊಂತ ಇದ್ದೀವಿ.
ನಮ್ಮ ದೇಶದ 12ನೇ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಅವರು ಆಯ್ಕೆಯಾಗಿರುವಂಥದ್ದು ನಮ್ಮೆಲ್ಲ ಕಾರ್ಯಕರ್ತರಿಗೆ ಅತ್ಯಂತ ಸಂತೋಷವನ್ನ ತಂದಂತ ಕ್ಷಣ. ಅವರಿಗೆ ಭಾರತೀಯ ಜನತಾ ಪಾರ್ಟಿ Tumkur ಜಿಲ್ಲೆಯ ನನ್ನೆಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಬಿಹಾರ್ ರಾಜ್ಯದಿಂದ 1980ನೇ ಇಸ್ವಿ ಜನಿಸಿದ ನಿತಿನ್ ನಬೀನ್ ಅವರು 5 ಬಾರಿ ಶಾಸಕರಾಗಿ, ಎಲ್ಲ ಬಾರಿ ಕೂಡ ಬಿಹಾರದ ಮಂತ್ರಿಯಾಗಿ, PWD ಮಂತ್ರಿಯಾಗಿ, ರೋಡ್ ಅಂಡ್ ಟ್ರಾನ್ಸ್ಪೋರ್ಟ್ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿ ಮೊನ್ನೆ ನಡೆದಂಥ ಬಿಹಾರ್ ವಿಧಾನಸಭಾ ಚುನಾವಣೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದಂಥವ್ರು. ಅವರನ್ನು ನಮ್ಮ ರಾಷ್ಟ್ರೀಯ ಮಂಡಳಿ, ರಾಷ್ಟ್ರೀಯ ಹಿರಿಯರು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತು ನೇಮಕ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, Tumkur ಜಿಲ್ಲೆಯ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ವಂಶ ಪಾರಂಪರ್ಯ ಇಲ್ಲ, ಯಾವುದೇ ಕಾರ್ಯಕರ್ತರು ಯಾವುದೇ ಒಂದು ಜವಾಬ್ದಾರಿಯನ್ನು ತಗೋಬೋದು ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ಧನ್ಯವಾದಗಳು.